ಓಹೋ, ನೀನಾ ಸೈಕಲಲ್ಲಿ ಫುಡ್ ಡೆಲಿವರಿ ಮಾಡಕ್ ಬಂದಿದ್ಯಾ? ಎಲ್ಲ ಕೆಲಸ ಬಿಟ್ಟು ಈಗ ಈ ಕೆಲಸ ಶುರು ಮಾಡ್ಕೊಂಡಿದ್ಯಾ? ಪರವಾಗಿಲ್ಲ, ಒಳ್ಳೆ ದಂಧೆನೆ.
ನಿಯತ್ತಿಂದ ಕೆಲಸ ಮಾಡೋರ್ಗೆ ಯಾವ ಕೆಲಸ ಆದ್ರೂ ತೊಂದ್ರೆ ಇಲ್ಲ. ನಾನೇನು ಮೋಸ ಮಾಡಿ ದುಡಿತಾ ಇಲ್ಲ.
ಪೊಗರು ಮಾತ್ರ ನಿನಗ್ ಕರ್ಗೋದೇ ಇಲ್ಲ ಅಲ್ವಾ? ಅಲ್ಲ, ಹೋಗಿ ಹೋಗಿ ನಿನಗೆ ಕೆಲಸ ಕೊಟ್ಟವ್ರು ಯಾರು ಅಂತ ಏನ್ ಡೀಲ್ ಮಾಡ್ಕೊಂಡಿದ್ಯಾ ಅವ್ರ ಜೊತೆ?
ಮಾತು ಮಿತಿ ಮೀರಿದ್ರೆ ನನ್ ವರ್ತನೇನು ಮಿತಿ ಮೀರ್ಬೇಕಾಗತ್ತೆ. ನೀನು ಗೆರೆ ದಾಟ್ಬೇಡ, ನಾನು ದಾಟಲ್ಲ. ಕೆಲ್ಸದ ಮೇಲೆ ಬಂದಿದ್ದೀನಿ, ನಿನ್ನ ಹತ್ರ ಕಾಡ್ ಹರಟೆ ಹೊಡಿಯಕ್ ಬಂದಿಲ್ಲ.
Sharade Sharade.